ವೃಶ್ಚಿಕ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಗುರು ಅಷ್ಟಮಕ್ಕೆ ಹೋಗ್ತಾ ಇದ್ದಾನೆ. ಅಷ್ಟಮದ ಗುರುವಿಗೆ ದೀನೋ ಜೀವತಿ ಸೇವೆಯ ಕಲುಷಭಾಕ್ ದೀರ್ಘಾಯು ಅಂತ ಒಂದು ಮಾತನ್ನು ಹೇಳುತ್ತೆ. ಎಷ್ಟು ದಿವಸ ಗುರುಬಲ ಇತ್ತು ನಿಮಗೆ, ಗುರುಬಲ ಹೋಗ್ತಾ ಇದೆ. ದೀನನಾಗಿರಬೇಕಾದಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಣಕಾಸಿನ ವಿಚಾರದಲ್ಲಾಗಬಹುದು, ಬೌದ್ಧಿಕ ವಿಚಾರದಲ್ಲಾಗಬಹುದು, ಮಕ್ಕಳ ವಿಚಾರದಲ್ಲಾಗಬಹುದು, ಪರಾಶ್ರಯ, ಇನ್ನೊಬ್ಬರ ವಿಚಾರ, ಇನ್ನೊಬ್ಬರನ್ನ ಅಧೀನವಾಗಿ ಇಟ್ಕೊಂಡು ಅವ್ರು ಹೇಳಿದ ಹಾಗೆ ಕೇಳಿಕೊಂಡು ಬದುಕಬೇಕಾದಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಒಂದು ಹಣಕಾಸಿನ ವಿಚಾರ, ಮನೆಗಳಲ್ಲಿ ಎಷ್ಟು ದಿವಸ ಹೇಗೋ ನಾನು ನಡೆಸ್ತಾ ಇದ್ದೆ, ಆದರೆ ಈಗ ಹಾಗಲ್ಲ, ಎಲ್ಲರನ್ನ ಕೇಳ್ಕೊಂಡು ಕೇಳ್ಕೊಂಡು ಮಾಡಬೇಕಲ್ಲಪ್ಪ, ಇಂಥದ್ದೊಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಬುದ್ಧಿ ಮಂಕಾಗ್ತಕ್ಕಂಥ ಸಾಧ್ಯತೆ. ಬುದ್ಧಿ ಅಧಿಪತಿ ಅಷ್ಟಮಕ್ಕೆ ಹೋದಾಗ ಸಹಜವಾಗಿ ನಿಮ್ಮ ಆಲೋಚನೆಗಳು ನಿಮಗೆ ಸಾಥ್ ಕೊಡೋದಿಲ್ಲ. ಆ ರೀತಿಯ ಒಂದು ತೊಡಕನ್ನು ಸೂಚಿಸ್ತಾ ಇದೆ. ಮತ್ತು ಪರಸೇವೆ, ಇನ್ನೊಬ್ಬರ ಸೇವೆ ಮಾಡಿಕೊಂಡು, ಇನ್ನೊಬ್ಬರ ಕೆಲಸ ಮಾಡಿಕೊಂಡು ಇನ್ನೊಬ್ಬರಿಗಾಗಿಯೇ ದುಡಿಯೋದಾಯ್ತಲ್ಲಪ್ಪ ಅಂತಕ್ಕಂಥ ಸಾಧ್ಯತೆ. ಮತ್ತು ಸ್ವಲ್ಪ ಶುಗರು, BP ಇಂಥ ಒಂದು ತೊಂದರೆಗಳು ಏರ್ಪಾಡಾಗ್ತದೆ. ಯಾಕಂದರೆ ಅಷ್ಟಮಕ್ಕೆ ಹೋದರೆ ಗುರು ಇಂಥ ಸಿಹಿ ತೊಂದರೆ, ಅದರಿಂದಾಗಿ ತೊಂದರೆ ಶುಗರೇ, ಇಂಥದ್ದೊಂದು ಕಾಯಿಲೆಗೆ ಕಾರಣವಾಗುತ್ತೆ. ಗುಹ್ಯ ಸ್ಥಾನಗಳಲ್ಲಿ ತೊಂದರೆಗಳು ಏರ್ಪಾಡಾಗ್ತಕ್ಕಂಥ ಲಕ್ಷಣ ಇದೆ. ಆರೋಗ್ಯ ವಿಚಾರದಲ್ಲಿ ತುಂಬ ಎಚ್ಚರವಾಗಿರಬೇಕು. ಅಕ್ಟೋಬರ್ ನಂತರದಲ್ಲಿ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ 3 ತಿಂಗಳಲ್ಲಿ ನಿಮಗೆ ಭಾಗ್ಯಕ್ಕೆ ಹೋಗ್ತಾನೆ. ಆಗ ತುಂಬ ಚೆನ್ನಾಗಿದೆ. ಅರ್ಥಸುತವಾನ್ ಸ್ಯಾದ್ಧರ್ಮ ಕಾರ್ಯೋತ್ಸುಕ ಅಂತೀವಲ್ಲ, ಈಗ ತುಲಾ ಗಮನಿಸ್ಕೊಂಡ್ವಲ್ಲ, ಆ ರೀತಿಯಲ್ಲಿ ತುಂಬ ಉತ್ಕೃಷ್ಟವಾದ ಫಲಗಳನ್ನು ಆ 3 ತಿಂಗಳಲ್ಲಿ ನಿಮಗೆ ಮನೆಯಲ್ಲಿ ಮಂಗಳ ಕಾರ್ಯಗಳಾಗ್ತಕ್ಕಂಥದ್ದು, ಶುಭ ಚಿಂತನೆ ಆಗ್ತಕ್ಕಂಥದ್ದು, ಒಳ್ಳೆಯ ಅಂದರೆ ಯಾವುದನ್ನು ನಾವು ಮನಸ್ಸಿಗೆ ಆನಂದ ಅಂತೀವೋ ಅಂಥ ಒಂದು ಸಂದರ್ಭಗಳು ಏರ್ಪಾಡಾಗ್ತಕ್ಕಂಥದ್ದು, ಇಂಥದ್ದನ್ನೆಲ್ಲ ಕಾಣ್ತೀರಾ. ತಪ್ಪದೇ ಗುರು ಸೇವೆಯನ್ನು ಮಾಡಿ. ಕಾಯ ವಾಚ ಮನಸ ಗುರುಗಳ ಸೇವೆ, ಗುರುದರ್ಶನ, ಗುರುಕ್ಷೇತ್ರ ದರ್ಶನ, ಯಾವುದಾದ್ರು ಕಡಲೆ ಮತ್ತು ಬೆಲ್ಲ ದಾನ ಪ್ರತಿ ಗುರುವಾರ ಕೊಡ್ತಾ ಬನ್ನಿ, ಅದು ತುಂಬ ಸಹಾಯವಾಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.